ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಾರದಾ ಹತ್ರ ಸಿದ್ದು ಜಗಳ ಮಾಡ್ತಾ ಇರ್ತಾನೆ. ನೀವು ನೋಡಿದ್ರಾ ನನ್ನ ಜೊತೆ ಜಗಳ ಮಾಡ್ಕೊಂಡು ಬಂದ್ರಲ್ಲ, ಆ ಚಿಕ್ಕ ಮನೇಲಿ ನಾವೇನಾದರೂ ಇದ್ದಿದ್ರೆ ಜಗಳ ಆಡೋಕ್ಕೂ ಆಗ್ತಾ ಇರಲಿಲ್ಲ. ಅಷ್ಟು ಚಿಕ್ಕ ಮನೇಲಿ ನೆಮ್ಮದಿಯಾಗಿ ನೀವು ನನ್ನ ಜೊತೆ ಜಗಳ ಆಡೋಕ್ಕೂ ಆಗ್ತಿರ್ಲಿಲ್ಲ ಅಂತ ಅನ್ಬೇಕಾದ್ರೆ ಬ್ರೋಕರ್ಗೆ ತುಂಬ ತಲೆ ಕೆಡ್ತಾ ಇರುತ್ತೆ. ಅಲ್ಲ, ಇವು ಯಾವ ಸೀಮೆ ಹೆಂಗಸರು, ಇವು ಯಾವ ಸೀಮೆ ಗಂಡ ಹೆಂಡ್ತಿ, ನನಗಂತೂ ಗೊತ್ತಾಗ್ತಿಲ್ಲ, ಜಗಳ ಆಡೋಕ್ಕೂ ಚಿಕ್ಕ ಮನೆ ದೊಡ್ಡ ಮನೆ ಅಂತ ವಾದ ಮಾಡ್ತಾ ಇದ್ದಾರಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಸಿದ್ದು ಮತ್ತೆ ಹೇಳ್ತಾ ಇರ್ತಾನೆ, ನೋಡಿ ಶಾರದವರೇ, ಬೆಂಗಳೂರಲ್ಲಿ ನೀರು ಸಿಗೋದು ಕಷ್ಟ, ಆದರೆ ಬಾಡಿಗೆ ಮನೆಗಳು ಸಿಗೋದು ತುಂಬ ಕಷ್ಟ ಏನಾಗಲ್ಲ, ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಮಾತ್ರ ಗುರಾಯಿಸ್ಕೊಂಡು ಸಿದ್ದು ಮುಖನ ನೋಡ್ತಾ ಇದ್ರೆ ಸಿದ್ದುಗೆ ತುಂಬ ಮುಜುಗರ ಆಗ್ತಾ ಇರುತ್ತೆ. ಆಗ ಬ್ರೋಕರ್ನ ಕರ್ಕೊಂಡು ಬನ್ನಿ ಸರ್ ಬೇರೆ ಮನೆ ತೋರಿಸಿ ಅಂತ, ಬನ್ನಿ ಶಾರದವ್ರೆ ಅಂತ ಮುಂದೆ ಮುಂದೆ ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಸುಮಿತ್ರಾ ಅಡುಗೆ ಮನೇಲಿ ಯೋಚನೆ ಮಾಡ್ಕೊಂಡು ಹಾಗೆ ನಿಂತಿರ್ತಾಳೆ. ಈ ಕಡೆ ಶಾರದಾ ಕಣ್ಣೀರು ಹಾಕೊಂಡು ಹೋಗಿದ್ದನ್ನೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾಳೆ. ಈ ಮನೇಲಿ ನನಗೆ ಸಿಕ್ಕಾಪಟ್ಟೆ ಪ್ರೀತಿನ ಕೊಟ್ಟಿದ್ದೀರಿ, ಅದಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ, ನನ್ನಿಂದ ಯಾವತ್ತೂ ನಿಮಗೆ ತೊಂದರೆ ಆಗಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಕಣ್ಣೀರು ಹಾಕೊಂಡು ಹೋಗಿದ್ದನ್ನು ಸಹ ಈ ಕಡೆ ಸುಮಿತ್ರಾ ನೆನ್ಪು ಮಾಡ್ಕೋತಾ ಇರ್ತಾಳೆ. ಹಾಗೆ ದೀಪು ಪುಟ್ಟನೂ ಸಹ, ಅಮ್ಮಮ್ಮ ಬೇಜಾರು ಮಾಡ್ಕೋಬೇಡಿ, ತಾತ ಇವಾಗ ಕೋಪ ಮಾಡ್ಕೊಂಡಿದ್ದಾರೆ, ಕೋಪ ಕಡಿಮೆ ಆದಾಗ ನಾವು ಖಂಡಿತ ಬರ್ತೀವಿ, ನಾವು ಬರೋವರೆಗೂ ನೀವು ತುಂಬ ಕತೆಗಳನ್ನು ಕಲ್ತ್ಕೊಂಡಿರಿ, ನನಗೆ ಬಂದಾಗ ನೀವೆಲ್ಲ ಹೇಳಬೇಕು ಅಂತ ಹೇಳಿದ ಮಾತೆಲ್ಲ ನೆನ್ಪು ಮಾಡಿಕೊಂಡು ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದಶರಥ ಕಿಚನ್ ಒಳಗೆ ಬಂದಾಗ, ಸುಮಿತ್ರಾ ಸುಮಿತ್ರಾ ಏನಾಗಿದೆ ನಿನಗೆ, ಇಲ್ಲಿ ನೋಡಿ ಇಲ್ಲಿ ಒಗ್ಗರಣೆ ಎಲ್ಲ ಸೀದೋಗಿದೆ ಅಂತ ಅಂದಾಗ, ಅಯ್ಯೋ ರೀ ಏನು ಯೋಚನೆ ಮಾಡ್ತಿದ್ದೆ, ಸಾರಿ ರೀ ಅಂತ ಅನ್ಬೇಕಾದ್ರೆ ಎಲ್ಲರೂ ಕೆಮ್ತಾ ಇರ್ತಾರೆ. ಏನು ಯೋಚನೆ ಮಾಡ್ತಿದ್ದೆ ಅಂತ ಕೇಳಬೇಕಾದ್ರೆ ಅಷ್ಟೊತ್ತಿಗೆ ವಿಮಲ ಬರ್ತಾಳೆ. ಅಲ್ಲ ನೋಡ್ಕೊಂಡು ಮಾಡಬೇಕಲ್ವಾ, ನನಗೂ ಯಾಕೋ ಇತ್ತೀಚೆಗೆ ಈ ರೀತಿ ಆಗ್ತಿರುತ್ತೆ, ಏನೋ ಮಾಡ್ತೀನಿ ಇನ್ನೇನೋ ಆಗುತ್ತೆ ಅಂತ ಅಂದಾಗ, ಹೌದು ವಿಮಲ ನನಗೂ ಇದೇ ರೀತಿ ಆಗ್ತಿದೆ, ಕೆಲವ್ರು ಮನೇಲಿದ್ದರೆ ಸಾಕು ಒಗ್ಗರಣೆ ಹಾಕಲಿಲ್ಲ ಅಂತಂದರೂ ಸಾಂಬಾರಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮನೇಲಿ ಯಾರು ಇರಲಿ ಇಲ್ದಲೇ ಇರಲಿ ನಮ್ಮ ಪಾಡಿಗೆ ನಾವು ಊಟ ಮಾಡ್ತೀವಿ, ಆದರೆ ಸಾಂಬಾರಿಗೆ ಸ್ವಲ್ಪ ಒಗ್ಗರಣೆ ಬಿದ್ದರೆ ತುಂಬ ನಾವು ಮನಸ್ಸು ಹೊತ್ಬಿಟ್ಟು ಚೆನ್ನಾಗಿ ಊಟ ಮಾಡ್ತೀವಿ ಅಲ್ವಾ ಅಂತ ಅನ್ಬೇಕಾದ್ರೆ ಇದೇನಿದು ಈ ರೀತಿ ಮಾತಾಡ್ತಿದ್ದಾಳಲ್ಲ ಅಂತ ವಿಮಲನಿಗೆ ತುಂಬ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಆಗ ದಶರಥ ಹೇಳ್ತಾ ಇರ್ತಾನೆ, ನೋಡು ಮನೇಲಾಗಿರೋ ಘಟನೆಗೆ ಎಲ್ಲದಕ್ಕೂ ಇದನ್ನೇ ಲಿಂಕ್ ಮಾಡಬೇಡ ಅಂತ ಅಂದಾಗ ಆಗ ವಿಮಲ ಹೇಳ್ತಾ ಇರ್ತಾಳೆ ಕಣ್ಣೀರು ಹಾಕೊಂಡು, ನೋಡು ಅಣ್ಣ ಸುಮಿತ್ರ ಹೇಳೋದು ಕರೆಕ್ಟಾಗಿದೆ, ಅವಳ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿದರೆ ಅದು ಕರೆಕ್ಟಾಗಿದೆ, ನಮ್ಮ ಮಕ್ಕಳು ತಪ್ಪು ಮಾಡಿದವೆ ಅಂತ ನಾವು ಸಂಬಂಧನೇ ಕಳ್ಕೊಂಡು ಇರೋವಷ್ಟು ಗಟ್ಟಿ ಮನಸ್ಸು ನಮಗಿಲ್ಲ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಅಣ್ಣ ನಾವು ಸಿದ್ದು ಎಲ್ಲಿದ್ದಾನೋ ಏನು ಮಾಡ್ತಿದ್ದಾನೋ ಊಟ ಮಾಡಿದ್ನೋ ಇಲ್ವೋ ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ತುಂಬ ಸಂಕಟ ಆಗ್ತಿದೆ, ತುಂಬ ಗಿಲ್ಟ್ ಕಾಡ್ತಿದೆ ಅಂತ ಅನ್ಬೇಕಾದ್ರೆ ಸಮಾಧಾನ ಮಾಡ್ಕೋ ವಿಮಲ, ನಮ್ಮನೆ ಹೆಂಗಿತ್ತು ಈಗ ಹೆಂಗಾಗಿದೆ ಅದು ನೆನೆಸ್ಕೊಂಡ್ರೆ ನನ್ನ ಕೈಲಿ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಅನ್ಬೇಕಾದ್ರೆ, ಹೌದು ಇರೋನೊಬ್ಬ ಮಗ, ಅವನನ್ನು ತುಂಬ ಪ್ರೀತಿಯಿಂದ ಬೆಳೆಸಿದ್ವಿ, ಹಾಗೆ ಎಲ್ಲರೂ ಸಹ ಅವನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡ್ವಿ, ಹಾಗೆ ಅವನಿಗೆ ತುಂಬ ಸಲಿಗೆ ಕೊಟ್ಟಿದ್ವಿ, ಆದರೆ ಅವನು ಈ ರೀತಿ ಮಾಡ್ದ, ಶಾರದಾ ಮೇಲಿರೋ ಕೋಪಕ್ಕೆ ನನ್ನ ಮಗನ ಆ ರೀತಿ ನಾನು ದೂಷಿಸ್ಬಿಟ್ಟೆ, ಏನು ಮಾಡಲಿ, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ನಾನು ತಪ್ಪು ಮಾಡಿದೆ ಅಂತ ಅನ್ನಿಸ್ತಿದೆ, ಚಿಕ್ಕ ಮಕ್ಕಳು ತಪ್ಪು ಮಾಡಿದ ಮೇಲೆ ದೊಡ್ಡವರಾಗಿ ನಾವು ಕ್ಷಮಿಸಿ ಇಲ್ಲೇ ಇಟ್ಕೋಬೇಕಿತ್ತು ಅಂತ ಹೇಳ್ತಾ ಇದ್ದರೆ ವಿಮಲನೂ ಸಹ ಹೇಳ್ತಾ ಇದ್ದರೆ ಸುಮಿತ್ರಾ ಕಣ್ಣೀರಾಗ್ತಾ ಇರ್ತಾಳೆ.
ಹಾಗೆ ಮತ್ತೆ ವಿಮಲ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಎತ್ತು ಮಗನ ಆಚೆ ಕಳಿಸಿ ತುಂಬ ದೊಡ್ಡ ತಪ್ಪು ಮಾಡಿದೆ ಅಂತ ನನಗನ್ನಿಸ್ತಿದೆ ಅಣ್ಣ ಅಂತ ಅನ್ಬೇಕಾದ್ರೆ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಎತ್ತು ಮಗಳನ್ನ ದೂರ ಇದ್ದಾಗ ಅಥವಾ ಕಳ್ಕೊಂಡಾಗ ಎಷ್ಟು ನೋವಾಗುತ್ತೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಅನ್ನೋ ಅಷ್ಟರಲ್ಲಿ ಜ್ಯೋತಿಕಾ ಅವ್ರು ಮಾತಾಡೋದನ್ನು ಕದ್ದು ಕೇಳ್ಕೊತಾ ಇರ್ತಾಳೆ. ಏನು ಮಾತಾಡ್ತಾ ಇರ್ಬೋದು ಇವರಿಬ್ಬರು, ಯಾಕೋ ಆ ವಿಷಯಕ್ಕೆ ಬರ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ಒಳಗಡೆ ಬಂದುಬಿಟ್ಟು ಮಮ್ಮ ಡ್ಯಾಡ್ ಏನು ಮಾಡ್ತಾ ಇದ್ದೀರಾ ಅಂತ ಅಂದಾಗ, ಏನಿಲ್ಲಮ್ಮ ಮಾತಾಡೋಕ್ಕೆ ಏನಿರುತ್ತೆ, ಅದು ಬಿಟ್ಟಾಕು, ನಿನಗೇನಾದರೂ ಬೇಕಂತ ಸುಮಿತ್ರಾ ಕೇಳ್ತಾ ಇರ್ತಾಳೆ. ಏನು ಬೇಡ, ಏನೋ ಡಿಸ್ಕಸ್ ಮಾಡ್ತಾ ಇದ್ರಿ ಕ್ಯಾರಿಯನ್ ಅಂತ ಅನ್ಬೇಕಾದ್ರೆ ತುಂಬ ಗುರಾಯಿಸ್ಕೊಂಡು ಜ್ಯೋತಿಕನ ದಶರಥ ನೋಡ್ತಾ ಇರ್ತಾನೆ. ಹಾಗೆ ಏನು ಮಾತಾಡ್ದಂಗೆ ಸೈಲೆಂಟಾಗಿ ಜ್ಯೋತಿಕಾ ಈಚೆ ಬಂದು, ಏನಿದು ಶಾರದಾ ಬಗ್ಗೆನೇ ಮಾತಾಡ್ತಾ ಇದ್ದಾರಲ್ಲ, ಏನಾದರೂ ಶಾರದಾ ನಿಜವಾಗಿ ಇವ್ರ ಮಗಳು ಅಂತ ಗೊತ್ತಾದರೆ ಏನು ಗತಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಖಂಡಿತ ಇವರು ಸ್ವಂತ ಮಗಳ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ತಾತನಿಗೆ ನಾನಿಟ್ಟಿರೋ ಗುರಿ ಬಾಣ ಸರಿಯಾಗಿ ವರ್ಕ್ ಮಾಡಿದರೆ ಅಷ್ಟೇ ಸಾಕು, ಆದಷ್ಟು ಬೇಗ ನನ್ನ ಪ್ಲಾನ್ನ ಸಕ್ಸಸ್ ಮಾಡ್ಕೋಬೇಕು ಅಂತ ಹೊರಗಡೆ ಬಂದು ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ಓನರು ಶಾರದಾ ಮತ್ತು ಸಿದ್ದುನ ಮನೆ ನೋಡೋಕ್ಕೆ ಅಂತ ಕರ್ಕೊಂಡು ಬರ್ತಾ ಇರ್ತಾರೆ. ಕರ್ಕೊಬರ್ಬೇಕಾದ್ರೆ ನೋಡಿ ನಿಮಗೆ ದೊಡ್ಡ ಮನೆಯೇ ತೋರಿಸ್ತಾ ಇದ್ವಿ, ಆದರೆ ಒಂದು ವಿಷಯ ಆಗ್ಲಿಂದ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ ಸರ್, ಮದುವೆ ಆಗಿ ಒಂದು ತಿಂಗಳಾಯಿತು ಅಂತ ಅಂತಿರಲ್ಲ, ಇಷ್ಟು ದೊಡ್ಡ ಮಗಳು ಹೆಂಗೆ ಹುಟ್ಟಿದ್ಲು ಅಂತ ಅನ್ಬೇಕಾದ್ರೆ ಈ ಕಡೆ ಶಾರದನಿಗೆ ತುಂಬ ಮುಜುಗರ ಆಗ್ತಾ ಇರುತ್ತೆ. ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ಆ ವಿಷಯನ ಆಮೇಲೆ ಮಾತಾಡೋಣ, ಸದ್ಯಕ್ಕೆ ಇವಾಗ ಮನೆ ನೋಡೋಕೆ ಬರೋಣ, ಬ್ರೋಕರ್ಗೇನಾದರೂ ಗೊತ್ತಾದರೆ ತುಂಬ ಕಷ್ಟ ಆಗುತ್ತೆ, ಹಾಗೆ ಓನರ್ಗೂ ಗೊತ್ತಾದರೆ ತುಂಬ ಕಷ್ಟ ಆಗುತ್ತೆ, ಆಮೇಲೆ ನನ್ನ ಹೆಂಡ್ತಿ ಅಟ್ಟಾಡ್ಸ್ಕೊಂಡು ಹೊಡಿತಾಳೆ, ಮನೆ ಮೊದಲು ತೋರಿಸಿ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಓನರ್ ಬರ್ತಾರೆ. ನಾಗರಾಜ್ ಅವರೇ, ಇವರೇನಾ ಮನೆ ನೋಡೋಕೆ ಬಂದಿರೋದು ಅಂತ ಅಂದಾಗ ಹೌದು ಸರ್ ಅಂತ ಹೇಳ್ಬೇಕಾದ್ರೆ ಮನೆ ತೋರಿಸಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ನನ್ನ ಕಡೆ ಓನರ್ನ ಹೇಳ್ತಾ ಇರ್ತಾರೆ, ಮನೆ ಎಲ್ಲ ಚೆನ್ನಾಗಿದೆಯಾ ನೋಡಿದ್ರ ಅಂತ ಅನ್ಬೇಕಾದ್ರೆ ನೋಡಿದ್ವಿ ತುಂಬ ಚೆನ್ನಾಗಿದೆ ಅಂತ ಸಿದ್ದು ಹೇಳ್ತಾ ಇರಬೇಕಾದ್ರೆ, ನೋಡಿ ನನಗೆ ಮನೆ ಕೊಡೋದೊಂದು ದೊಡ್ಡ ವಿಷಯ ಅಲ್ಲ, ಹಾಗೆ ಬಂದಿರೋರು ಸಹ ನಡವಳಿಕೆ ತುಂಬಾ ಇಂಪಾರ್ಟೆಂಟು, ನಿಮ್ಮ ನಡವಳಿಕೆ ನನಗೆ ತುಂಬಾ ಇಂಪಾರ್ಟೆಂಟು, ನಿಮಗೇನಾದರೂ ಬ್ಯಾಡ್ ಹ್ಯಾಬಿಟ್ ಇದೆಯಾ ಸರ್ ಅಂತ ಅನ್ಬೇಕಾದ್ರೆ ಸಿದ್ದು ತುಂಬ ಆಶ್ಚರ್ಯದಿಂದ ಅವ್ರ ಮುಖನ ನೋಡ್ತಾ ಇರ್ತಾನೆ. ಹಂಗಂತ ಅಂದರೆ ಕುಡಿಯೋದು ಅಥವಾ ಬೀಡಿ ಸೇದೋದು ಏನಾದರೂ ಹ್ಯಾಬಿಟ್ ಇದೆಯಾ ಅಂತ ಅನ್ಬೇಕಾದ್ರೆ ಆ ಥರ ಏನಿಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಅಮ್ಮ ನೀನೇನು ಕೂತ್ಕೊಂಡು ಬರೀ TV ನೋಡ್ತೀಯಾ ಅಥವಾ ಇನ್ನೇನಾದರೂ ಕೆಲಸ ಮಾಡ್ತೀಯಾ, ಜಾಸ್ತಿ ಸೌಂಡ್ ಆಗಲ್ಲ ನನಗೆ ಅಲರ್ಜಿ ಆಗುತ್ತೆ, ಆ ರೀತಿ ಏನಾದರೂ ಮಾಡ್ತೀಯಾ ಅಂತ ಓನರ್ ಕೇಳಬೇಕಾದ್ರೆ ಇಲ್ಲ ಸರ್ ನನಗೆ ಆ ಥರ ಹ್ಯಾಬಿಟ್ ಇಲ್ಲ, ನಾನು ಮನೆ ಕೆಲಸ ಮಾತ್ರ ಮಾಡ್ತೀನಿ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಓನರ್ ಹೇಳ್ತಾ ಇರ್ತಾರೆ, ಇವಾಗ ನನ್ನ ಕಂಡೀಷನ್ ಹೇಳ್ತೀನಿ, ನಂಬರ್ 1 ಕಂಡೀಷನ್ನು, ಗಂಡ ಹೆಂಡತಿ ಯಾವುದೇ ಕಾರಣಕ್ಕೂ ಜಗಳ ಆಡಬಾರ್ದು ಅಂತ ಅಂದಾಗ ಇಬ್ಬರು ಒಬ್ಬೊಬ್ಬರು ಮುಖನ ನೋಡ್ಕೋತಾ ಇರ್ತಾರೆ. ಹಾಗೆ ಕಂಡೀಷನ್ ನಂಬರ್ 2 ಏನು ಗೊತ್ತಾ, ಯಾವುದೇ ಕಾರಣಕ್ಕೂ ಸಹ ಜೋರಾಗಿ ನಗಬಾರ್ದು, ನಗು ಬಂದರೂ ಸಹ ಈ ರೀತಿ ನಗಾಡಬೇಕು ಅಂತ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ನಗಾಡ್ತಿರೋದನ್ನು ಆ್ಯಕ್ಟಿಂಗ್ ಮಾಡಿ ಓನರ್ ತೋರಿಸ್ತಿರ್ಬೇಕಾದ್ರೆ ಸಿದ್ದು ಮತ್ತು ಶಾರದಾ ಒಳೊಳಗೆ ನಗಾಡ್ತಾ ಇರ್ತಾರೆ. ಹಾಗೆ ನಂಬರ್ 3 ಕಂಡೀಷನ್ ಏನು ಅಂತಂದರೆ 8 ಗಂಟೆ ಮೇಲೆ ಕರೆಂಟನ್ನ ಉರಿಸ್ಬಾರ್ದು, ಏಕೆಂತಂದರೆ ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ, ನೀವು ಪವರ್ನ ಜಾಸ್ತಿ ವೇಸ್ಟ್ ಮಾಡಬಾರ್ದು ಅಂತ ಅಂದಾಗ ಇಬ್ಬರು ಒಬ್ಬರು ಮುಖನ ನೋಡಿಕೊಂಡು ನಗಾಡ್ತಾ ಇರ್ತಾರೆ. ಹಾಗೆ ನಂಬರ್ 4 ಕಂಡೀಷನ್ನು, ವಿಷಲ್ನ 3 ವಿಷಲ್ ಮೇಲೆ ಜಾಸ್ತಿ ಕೂಗಿಸ್ಬಾರ್ದು ಅಂತ ಅಂದಾಗ ಈ ಕಡೆ ಶಾರದನಿಗೆ ಆಶ್ಚರ್ಯ ಆಗ್ತಾ ಇರುತ್ತೆ. ಯಾಕೆ ಅಂತಂದರೆ ವಿಷಲ್ ಸೌಂಡು ನನಗೆ ತುಂಬ ಅಲರ್ಜಿ, ನಾನು ಪಕ್ಕದಲ್ಲೇ ಇರೋದು, ಅದಕ್ಕೋಸ್ಕರ 3 ವಿಷಲ್ ಬಂದಮೇಲೆ ನೆಕ್ಸ್ಟ್ ಇನ್ನೊಂದು ವಿಷಲು ಬರಬಾರ್ದು ಅಂತ ಓನರ್ ಹೇಳ್ತಾ ಇದ್ದರೆ ಇವರಿಬ್ಬರು ಅಯ್ಯೋ ಸರಿ ಆಯ್ತಲ್ಲ ಅಂತ ಚಿಂತೆ ಮಾಡ್ತಾ ಇರ್ತಾರೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ ಓನರು, ಮಕ್ಕಳು ಅಳೋದು, ಕಿರ್ಚೋದು, ನಗಾಡೋದು, ಕುಣಿಯೋದು ಇದನ್ನೆಲ್ಲ ಮಾಡಬಾರ್ದು. ಆ ರೀತಿ ಏನಾದರೂ ಮಕ್ಕಳು ಮಾಡಿದರೆ ಇದೆಲ್ಲ ಬಂದ್ ಮಾಡಬೇಕು, ಇಲ್ಲ ಅಂತಂದರೆ ಬಾಡಿಗೆ ಜೊತೆಗೆ ಫೈನ್ ಸಹ ಕಟ್ಟಬೇಕಾಗುತ್ತೆ ಅಂತ ಅಂದಾಗ ಸಿದ್ದು ಶಾರದಾ ಉಸಿರು ಬಿಡ್ತಾ ಇರ್ತಾರೆ. ಅಂದರೆ ಬಾಡಿಗೆ ಜೊತೆಗೆ ಎಕ್ಸ್ಟ್ರಾ ಫೈನ್ ಬೇರೆ ಕಟ್ಟಬೇಕು ಅಂತ ಅಂದಾಗ ಕರ್ಕೊಬಂದಿರೋ ಬ್ರೋಕರ್ಗೂ ಸಹ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಓನರ್ ಹೇಳ್ತಾ ಇರ್ತಾರೆ, ಮನೆ ಇಷ್ಟ ಆದರೆ ಇರ್ಬೋದು, ಗೊತ್ತಲ್ವ ಕಂಡೀಷನ್ ಅಂತ ಅನ್ಬೇಕಾದ್ರೆ ಬ್ರೋಕರು ಈ ವಿಷಯ ಎಲ್ಲ ನಮಗೆ ಗೊತ್ತಿರಲಿಲ್ಲ ಅಂತ ಅನ್ಬೇಕಾದ್ರೆ ಶಾರದಾ ಆಗಲ್ಲ ಸರ್, ಬಾಡಿಗೆ ಎಷ್ಟು ಅಡ್ವಾನ್ಸ್ ಎಷ್ಟು ಅಂತ ಕೇಳ್ತಿರ್ಬೇಕಾದ್ರೆ ಕೈ ಮುಗಿದು ಶಾರದನ್ಗೆ ಹೇಳ್ತಾ ಇರ್ತಾನೆ, ನೋಡಿ ಇಂಥವ್ರ ಮನೆ ನಮಗೆ ಬೇಡ, ಒಂದು ಕೆಲಸ ಮಾಡಿ ನೀವು ನಮ್ಮಂಥವ್ರಿಗೆ ಮನೆ ಕೊಡಬೇಡಿ, ಇಲಿಗಳಿಗೆ ಯಜ್ಞಗಳಿಗೆ ಕೊಡಿ, ಅವು ಅರ್ಚಿದ್ರು ಗೊತ್ತಾಗಲ್ಲ ಕಿರ್ಚಿದ್ರು ಗೊತ್ತಾಗಲ್ಲ ಅಂತ ಅಂದಾಗ ಏನ್ರಿ ಹೇಳ್ತಿದ್ದೀರಾ ಅಂತ ಕೂಗಾಡ್ತಾ ಇರ್ತಾನೆ. ಏನಿಲ್ಲ, ನಿಮ್ಮಂಥವ್ರ ಮನೇಲಿ ನಮ್ಮಂಥವ್ರು ಉಳ್ಕೊಳಕ್ಕಾಗಲ್ಲ, ಬನ್ನಿ ಶಾರದವ್ರೆ ಅಂತ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಶಾರದಾ ತುಂಬ ಆಶ್ಚರ್ಯದಿಂದ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಸಿದ್ದು ಸಡನ್ನಾಗಿ ಕೈ ಬಿಟ್ಟು ಬನ್ನಿ ನಾವು ಬೇರೆ ಮನೆ ಹುಡ್ಕೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ತಾತ ಶಿವನಾರಾಯಣ ಎಲ್ಲರನ್ನೂ ಸಹ ಮೀಟಿಂಗ್ ಮಾಡೋಕ್ಕೆ ಅಂತ ಮನೆಯೊಳಗೆ ಕರಿತಾ ಇರ್ಬೇಕಾದ್ರೆ ಎಲ್ಲರೂ ಬರ್ತಾ ಇರ್ತಾರೆ. ಬಂದು ದಶರಥ ಹೇಳ್ತಾ ಇರ್ತಾನೆ, ಏನಪ್ಪ ಏನೋ ಅರ್ಜೆಂಟಾಗಿ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂತ ಅಂದ್ರಲ್ಲ, ಏನು ಹೇಳಿ ಅಂತ ಅಂದಾಗ ಬಾಪ್ಪ ಕುತ್ಕೊಂತ ಅಂದಾಗ ಎಲ್ಲರೂ ತಾತನ ಹತ್ರ ಬಂದು ನಿಂತ್ಕೋತಾರೆ. ಹಾಗೆ ಮತ್ತೆ ತಾತ ಹೇಳ್ತಾ ಇರ್ತಾರೆ, ಈ ಮನೇಲಿ ನಾನು ಅನ್ಕೊಂಡಲೇ ಎಷ್ಟೋ ವಿಷಯಗಳು ನಡೀತಾ ಇದ್ದಾವೆ. ಹಾಗೆ ತಾತ ಹೇಳ್ತಾ ಇರ್ತಾರೆ, ಮತ್ತೆ ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಯಾರ ಮೇಲೆ ಬೇಕಾದರೂ ಯಾರ ಬಗ್ಗೆ ಬೇಕಾದರೂ ತಿರುಗಿ ಬೀಳ್ಬೋದು, ಅದನ್ನು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಇವಾಗಲೂ ಸಹ ಕೆಲವೊಂದು ವಿಷಯಗಳ ಬಗ್ಗೆ ನಾವು ಸರಿಯಾಗಿ ನಿರ್ಧಾರ ತಗೊಳ್ಳಿಲ್ಲ ಅಂತಂದರೆ ಅದು ಖಂಡಿತ ಆಗುತ್ತೆ ಅಂತ ಅಂದಾಗ ಮನೆಯವ್ರಿಗೆಲ್ಲರಿಗೂ ಸಹ ಆಶ್ಚರ್ಯ ಆಗ್ತಾ ಇರುತ್ತೆ. ಆಗ ವಿಮಲ ಹೇಳ್ತಾ ಇರ್ತಾಳೆ, ಅಪ್ಪ ಯಾವುದ್ರ ವಿಷಯ ಬಗ್ಗೆ ನೀವು ಮಾತಾಡ್ತಿದ್ದೀರಾ ಅಂತ ಕೇಳಬೇಕಾದ್ರೆ, ನನಗೂ ತುಂಬ ವಯಸ್ಸಾಗ್ತಿದೆ ಕಣಮ್ಮ, ನನಗೆ ವಯಸ್ಸಾದಮೇಲೆ ಈ ಮನೇಲಿ ಯಾರೂ ಸಹ ಕುರುಕ್ಷೇತ್ರ ಯುದ್ಧ ಮಾಡಬಾರ್ದು, ಅದಕ್ಕೋಸ್ಕರ ಈ ನಿರ್ಧಾರ ತೊಗೊಂಡಿದ್ದೀನಿ ಅಂತ ತಾತ ಹೇಳ್ತಾ ಇರ್ತಾರೆ. ನಾನೊಂದು ವಿಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯವ್ರಿಗೆಲ್ಲರಿಗೂ ತುಂಬ ಶಾಕ್ ಆಗಿ ಒಬ್ಬೊಬ್ರ ಮುಖನ ಒಬ್ಬೊಬ್ರು ನೋಡ್ಕೋತಾ ಇರ್ತಾರೆ. ಹಾಗೆ ಯಾಕಪ್ಪ ಈ ಡಿಸಿಷನ್ನ ಇವಾಗ ತೊಗೊಂಡಿದ್ದೀರಾ ಅಂತ ದಶರಥ ತುಂಬ ಟೆನ್ಷನ್ ಮಾಡ್ಕೊಂಡು ಕೇಳ್ತಾ ಇರಬೇಕಾದ್ರೆ, ಇನ್ನೇನು ಮಾಡೋಣಪ್ಪ, ವಯಸ್ಸಾಗಿದೆ, ಈ ಮನೆಯ ಕುಡಿ ಒಬ್ಬ ಮನೆ ಬಿಟ್ಟು ಹೋಗಾಯ್ತು, ನೀವು ಬೇಡ ನಿಮ್ಮ ಮನೆ ಆಸ್ತಿ ಬೇಡ ಅಂತ ಹೋಗಾಯ್ತು, ಇನ್ನು ಉಳಿದಿರೋದು ನನ್ನ ಮೊಮ್ಮಗಳು ಜ್ಯೋತಿಕಾ ಮಾತ್ರ, ಈಗ ಇರೋದು ನನ್ನ ವಂಶದ ಕುಡಿ ಜ್ಯೋತಿಕಾ ಮಾತ್ರ, ಅದಕ್ಕೆ ನಾನು ಅಂದ್ಕೊಂಡಿದ್ದೀನಿ ನನ್ನ ಎಲ್ಲ ಸಮಸ್ತ ಆಸ್ತಿನೂ ಜ್ಯೋತಿಕಾ ಹೆಸರಿಗೆ ವಿಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದಾಗ ಜ್ಯೋತಿಕನಿಗೆ ತುಂಬ ಖುಷಿ ಆಗ್ತಿರುತ್ತೆ, ಜೊತೆಗೆ ಪಾರಿಜಾತನಿಗೂ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಮನೆಯವ್ರಿಗೆಲ್ಲರಿಗೂ ಸಹ ಇದು ಶಾಕಿಂಗ್ ನ್ಯೂಸ್ ಆಗಿರೋದ್ರಿಂದ ಎಲ್ಲರೂ ಶಾಕಾಗಿ ಹಾಗೆ ಕುತ್ಕೊಬಿಡ್ತಾರೆ. ಇನ್ನೊಂದು ಕಡೆ ದಶರಥ ಯೋಚನೆ ಮಾಡ್ತಾ ಇರ್ತಾನೆ, ಅವ್ನ ಫ್ರೆಂಡು ಡಾಕ್ಟರ್ ಹೇಳಿದ ಮಾತೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾನೆ. ಜ್ಯೋತಿಕಾ ಬ್ಲಡ್ ಸ್ಯಾಂಪಲ್ ತಗೊಂಡಿದ್ದು ಬೇರೆ ಏನಕ್ಕೋ ತೊಗೊಂಡಿದ್ದೆ, ಆದರೆ ನಿನಗೆ ಮಾತ್ರ ಅಲ್ಲ, ಸುಮಿತ್ರನಿಗೂ ಸಹ ಈ ಬ್ಲಡ್ ಸ್ಯಾಂಪಲ್ ಮ್ಯಾಚ್ ಹೋಗಲ್ಲ, ನಿನ್ನ ಪ್ರೀತಿಯ ಮಗಳಾದ ಜ್ಯೋತಿಕಾ ಖಂಡಿತ ನಿನ್ನ ರಕ್ತ ಹಂಚ್ಕೊಂಡು ಹುಟ್ಟಿದ ಮಗಳಲ್ಲ ಅಂತ ಹೇಳಿದ ಮಾತೆಲ್ಲ ನೆನ್ಪು ಮಾಡ್ಕೋತಿರ್ತಾನೆ. ಅಲ್ಲ ಅಪ್ಪ ಯಾಕೆ ಈ ರೀತಿ ಡಿಸಿಷನ್ ತೊಗೊಂಡ್ರು, ಇವರೇನಾರ ಜ್ಯೋತಿಕಾ ಹೆಸರಿಗೆ ಆಸ್ತಿ ಎಲ್ಲ ಬರೆದ್ಬಿಟ್ರೆ ನನ್ನ ಮಗಳಿಗೆ ಇವಾಗ ಸಹ ಅನ್ಯಾಯ ಆದಂಗೆ ಆಗುತ್ತೆ, ಮುಂದೊಂದು ದಿನ ನನ್ನ ಮಗಳು ಬಂದು ಕೇಳಿದರೆ ನಾನು ಏನಂತ ಹೇಳಲಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತ ಖುಷಿಯಿಂದ ಹೇಳ್ತಾ ಇರ್ತಾಳೆ, ಜ್ಯೋತಿಕಾ ನಾವು ಅಂದ್ಕೊಂಡಿದ್ದೆಲ್ಲ ಆಗ್ತಿದೆ ಅಲ್ವಾ ಅಂತ ಅಂದಾಗ, ಹೌದು ಗ್ರಾನಿ, ನಾನು ಅಂದರೆ ಕಮ್ಮಿನ ಅಂತ ಖುಷಿ ಪಡ್ತಿರ್ಬೇಕಾದ್ರೆ ತಾತ, ಅದಕ್ಕೆ ನಾನು ಈ ವಿಷಯ ಮಾತಾಡಬೇಕು ಅಂತ ನಿಮ್ಮನ್ನೆಲ್ಲ ಕರೆದಿದ್ದೀನಿ. ನಾನು ಯಾವುದೇ ವಿಷಯ ಮಾತಾಡಬೇಕಾದ್ರೆ ಮನೆಯವರೆಲ್ಲ ಒಪಿನಿಯನ್ ಕೇಳೇ ಕೇಳ್ತೀನಿ ಅಂತ ಅಂದಾಗ ದಶರಥನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ಕೋತಾ ಇರ್ತಾನೆ, ಎಲ್ಲ ಆಸ್ತಿನೂ ಜ್ಯೋತಿಕ ಹೆಸರಿಗೆ ಹೋದರೆ ನನ್ನ ಮಗಳು ಮುಂದೊಂದು ದಿನ ಬಂದು ಕೇಳಿದರೆ ಏನು ಮಾಡೋದು ದೇವರೇ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಮತ್ತೆ ಶಾರದಾ ಸಿದ್ದು ಮನೇನ ಹುಡ್ಕೊಂಡು ಬರ್ತಾ ಇರಬೇಕಾದ್ರೆ ಒಂದು ದೊಡ್ಡ ಮನೆನ ನೋಡಿ ಹೊರಗಡೆ ಬರ್ತಾ ಇರಬೇಕಾದ್ರೆ ಈ ಕಡೆ ತನ್ನ ಮನಸ್ಸಲ್ಲಿ ಶಾರದಾ ಯೋಚನೆ ಮಾಡ್ತಾ ಇರ್ತಾಳೆ, ಮನೆ ಏನೋ ತುಂಬ ದೊಡ್ಡದಾಗಿದೆ, ಹಾಗೆ ಅಡ್ವಾನ್ಸ್ ಮತ್ತು ಬಾಡಿಗೆನೂ ದೊಡ್ಡದಾಗಿದೆ ಅಂತ ಅನಿಸುತ್ತೆ ಅಂತ ಯೋಚನೆ ಮಾಡ್ತಿದ್ರೆ ಸಿದ್ದು, ಈ ಮನೆ ತುಂಬ ಚೆನ್ನಾಗಿದೆ, ಕಾರ್ ಪಾರ್ಕಿಂಗು ಚೆನ್ನಾಗಿದೆ, ಹಾಗೆ ದೀಪು ಆಟ ಆಡೋಕ್ಕೂ ಚೆನ್ನಾಗಿದೆ ಅಲ್ವಾ ಶಾರದವ್ರೆ ಅಂತ ಕೇಳ್ತಾ ಇರಬೇಕಾದ್ರೆ, ಹೌದು ಹೌದು ಕಾರೇ ಇಲ್ಲ, ಆದರೆ ನಿಮಗೆ ಕಾರ್ ಪಾರ್ಕಿಂಗ್ಗೆ ಜಾಗ ಬೇಕು ಅಲ್ವಾ, ನಾವು ಆಲ್ರೆಡಿ ಬೀದಿಲಿದ್ದೀವಿ, ಅದನ್ನು ಮರ್ತಿದ್ದೀರಾ ಅಂತ ಸಿದ್ದುಗೆ ಬೈತಾ ಇರಬೇಕಾದ್ರೆ ಓನರು ಒಳಗಡೆಯಿಂದ ಬರ್ತಾರೆ. ನಿಮಗೆ ಮನೆ ಇಷ್ಟ ಆಯ್ತಲ್ವಾ, ಬೇಕಂದರೆ ನೀವು ಎಲ್ಲರೂ ಹೋಗ್ಬೇಕು ಅಂತ ಅಂದರೆ ಇಲ್ಲೇ ಮೆಟ್ರೋ ಸ್ಟೇಷನ್ ಹತ್ರ ಇದೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಮೆಟ್ರೋ ಸ್ಟೇಷನ್ ಹತ್ರ ಇದೆ ಅಂತ ಅಂದಾಗ ಕಾಣಿಸ್ತಾ ಇಲ್ಲ ಅಂತ ಅಂದಾಗ ಆ ಕಾರ್ ಆಪೋಸಿಟ್ ಇದೆ ಅಂತ ಹೇಳ್ತಾ ಇರ್ತಾನೆ. ಹೌದಾ, ಹಾಗಾದರೆ ರೋಡೇ ಇಲ್ಲ ಅಂತ ಅಂದಾಗ ಅಲ್ಲೇ 5 ಕಿಲೋಮೀಟ್ರ್ ಮುಂದೆ ಇದೆ ಅಂತ ಹೇಳಿದಾಗ ಎಲ್ಲರಿಗೂ ಆಶ್ಚರ್ಯ ಆಗ್ತಾ ಇರುತ್ತೆ. ಮತ್ತೆ ಓನರ್ ಹೇಳ್ತಾ ಇರ್ತಾರೆ, ಸ್ಕೂಲಿಗೆಲ್ಲ ಹೋಗ್ಬೇಕು ಅಂತಂದರೆ 2.5 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಅಂತ ಅಂದಾಗ ಈ ಕಡೆ ಶಾರದಂಗಂತೂ ತುಂಬ ಬೇಜಾರಾಗ್ತಿರುತ್ತೆ. ಹಾಗೆ ಎಲ್ಲ ಅರ್ಥ ಮಾಡ್ಕೊಂಡೆ ಸಿದ್ದು, ಪರವಾಗಿಲ್ಲ ನಾವು ನೆಕ್ಸ್ಟ್ ಟೈಮ್ ಹೇಳ್ತೀವಿ, ಸ್ವಲ್ಪ ನಮಗೆ ಟೈಮ್ ಕೊಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಶಾರದಾ ಕರ್ಕೊಂಡು ಹೊರಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಸುಮಿತ್ರಾ, ಅಲ್ಲ ಮಾವ ಇದೆಲ್ಲ ಇವಾಗ ಬೇಕಿತ್ತ ಅಂತ ಕೇಳಬೇಕಾದ್ರೆ, ಹೌದು ಅಪ್ಪ ನೀವು ಯಾಕೆ ಸಡನ್ನಾಗಿ ಡಿಸಿಷನ್ನ ತೊಗೊಂಡ್ರಿ, ಇದೆಲ್ಲ ನಿಮ್ಮದು ವಿಪರೀತ ಆಯಿತು ಅಂತ ನನಗೆ ಅನಿಸ್ತಿದೆ ಅಂತ ವಿಮಲ ಹೇಳ್ತಾ ಇದ್ರೆ, ಅಲ್ಲ ವಿಮಲ ನಾವೆಲ್ಲ ಬೇಡ ಅಂತ ನಿನ್ನ ಮಗ ಬಿಟ್ಟೋದ್ಮೇಲೆ ಅವನಿಗೂ ಗೊತ್ತಾಗಬೇಕಲ್ಲ, ಈ ಆಸ್ತಿಲಿ ಒಂದು ಬಿಡುಗಾಸು ಅವನಿಗೆ ಸಿಗಲ್ಲ ಅಂತ ಗೊತ್ತಾಗಬೇಕಲ್ವಾ ಅಂತ ತಾತ ಹೇಳ್ತಾ ಇರ್ತಾರೆ. ಹಾಗೆ ಮತ್ತೆ ಮುರಳಿ ಹೇಳ್ತಾ ಇರ್ತಾನೆ, ಈ ವಿಷಯದಲ್ಲಿ ನಾನು ಮಾತಾಡಬಾರ್ದು, ಆದರೂ ನಾನು ಮಾತಾಡಿದರೆ ತಪ್ಪು ಸರಿ ನನಗಂತೂ ಗೊತ್ತಿಲ್ಲ ಮಾವ, ನೀವು ತುಂಬ ಅವಸರವಾಗಿ ಡಿಸಿಷನ್ ತೊಗೊಂಡಿದ್ದೀರಾ ಅಂತ ಅನ್ಬೇಕಾದ್ರೆ ಪಾರಿಜಾತ ಕೋಪ ಮಾಡಿಕೊಂಡು, ಏನು ಈ ಥರ ಹೇಳ್ತಿದ್ದಿಲ್ಲ ಮುರಳಿ, ಅವರು ಕರೆಕ್ಟಾಗಿ ಡಿಸಿಷನ್ನ ತೊಗೊಂಡಿದ್ದಾರೆ, ಯಾವತ್ತಿದ್ರೂ ಈ ಆಸ್ತಿ ಜ್ಯೋತಿಗನ್ಗೆ ತಾನೇ ಸೇರಬೇಕಾಗಿದ್ದು ಅಂತ ಹೇಳ್ತಾ ಇದ್ರೆ ಅಷ್ಟೊತ್ತಿಗೆ ಸುಮಿತ್ರಾ ಬೈತಾ ಇರ್ತಾಳೆ, ಅದಂಗೆ ಬರೀ ಜ್ಯೋತಿಕಂಗೆ ಬರೀತೀರಾ, ಈ ಆಸ್ತಿಲಿ ಸಿದ್ದುಗೂ ಸಹ ಪಾಲಿದೆ, ಅವನು ತುಂಬ ಕಷ್ಟಪಟ್ಟಿದ್ದಾನೆ ಅಂತ ಅಂದಾಗ ಪಾರಿಜಾತನಿಗೂ ಜ್ಯೋತಿಕನಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ವಿಮಲ ಕಣ್ಣೀರು ಹಾಕೊಂಡು, ಸಿದ್ದು ಈ ಮನೆ ಮಗ ಅಲ್ವಾ ಅಪ್ಪ, ಅವನು ತಪ್ಪು ಮಾಡಿದ್ದಾನೆ ಹಂಗಂತ ಬುದ್ಧಿ ಕಲ್ಸಕ್ಕೆ ಹೋಗಿ ಅವನನ್ನ ಶತ್ರು ಥರ ನೋಡ್ತಾ ಇದ್ದೀರಾ, ನನಗಂತೂ ತುಂಬ ಸಂಕಟ ಆಗ್ತಿದೆ ಅಪ್ಪ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ.
ಇರುತ್ತೆ.
ತಾತ ಹೇಳ್ತಾ ಇರ್ತಾರೆ, ನನಗೂ ಸಹ ತುಂಬ ಸಂಕಟ ಆಗ್ತಿದೆ, ಆದರೆ ಅವನು ನಿನ್ನ ಮಗ ಅಷ್ಟೇ, ಈ ಮನೆ ಮೊಮ್ಮಗ ಅಲ್ಲ ಅಂತ ಅಂದಾಗ ಪಾರಿಜಾತ ಹೌದು ಹೌದು ಕರೆಕ್ಟಾಗಿ ಹೇಳ್ತಾ ಇದ್ದೀರಾ, ಈಗ ಜ್ಯೋತಿಕನಿಗೆ ತುಂಬ ಅನ್ಯಾಯ ಆಗಿದೆ, ಇದನ್ನಾದರೂ ಕೊಟ್ಟು ಸಂತೋಷಪಡಿಸಿ, ಯಾವತ್ತಿಂದ್ರೂ ಜ್ಯೋತಿಕಗಲ್ವ ಸಿಗೋದು, ನನ್ನ ನಿರ್ಧಾರನೇ ನಿಮ್ಮ ನಿರ್ಧಾರ ಏನಿರುತ್ತೋ ಅದೇ ನನ್ನ ನಿರ್ಧಾರ ಅಂತ ಪಾರಿಜಾತ ಹೇಳ್ತಿರ್ಬೇಕಾದ್ರೆ ಇವತ್ತೇ ಲಾಯರ್ ಬರಕ್ಕೆ ಹೇಳಿದ್ದೀನಿ, ಎಲ್ಲ ಹಿತಾರ್ಥ ಆಗಲಿ ಅಂತ ತಾತ ಹೇಳ್ತಾ ಇದ್ರೆ ಜ್ಯೋತಿಕನಿಗೆ ತುಂಬ ಖುಷಿ ಆಗ್ತಿದ್ರೆ ಮನೆಯವ್ರಿಗೆಲ್ಲರಿಗೂ ಪುನಃ ಶಾಕ್ ಆಗ್ತಾ ಇರುತ್ತೆ. ಆಗ ದಶರಥ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ಕೋತಾ ಇರ್ತಾನೆ, ಇಲ್ಲ ಇಲ್ಲ ನಾನು ಹೇಗಾದರೂ ಮಾಡಿ ಇದನ್ನ ತಡಿಲೇಬೇಕು, ನನ್ನ ಮಗಳು ರಾಣಿ ಥರ ಇರಬೇಕು ಅಂತ ನಾನು ಅಂದ್ಕೊಂಡೆ, ಆದರೆ ಆಸ್ತಿ ಎಲ್ಲ ಜ್ಯೋತಿಕನ ಹೆಸರಿಗೆ ಹೇಳಿದರೆ ಮತ್ತೆ ನನ್ನ ಮಗಳಿಗೆ ಅನ್ಯಾಯ ಮಾಡ್ತೀನಿ, ಏನಾದರೂ ಪ್ಲಾನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಸಿದ್ದು ಶಾರದಾ ಜೊತೆ ರೋಡಲ್ಲಿ ಬರ್ತಾ ಇರ್ತಾನೆ, ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಅಂತ ಸಾಂಗ್ ಆಡ್ಕೊಂಡು ಬರ್ತಾ ಇರ್ತಾನೆ. ಹಾಗೆ ಶಾರದಾನ ನೋಡ್ಕೊಂಡು ತುಂಬ ಖುಷಿ ಪಡ್ಕೊಂಡು ಬರ್ತಾ ಇರಬೇಕಾದ್ರೆ ಶಾರದಾ ತುಂಬ ಸುಸ್ತಾಗ್ತಿದೆ ಅಂತ ಬೆವ್ರನ್ನ ಒರೆಸ್ಕೋತಾ ಇರ್ತಾಳೆ. ಯಾಕೆ ತುಂಬ ಸುಸ್ತಾಗ್ತಿದ್ಯಾ, ತಿಂಡಿ ತಿಂತೀರಾ ಅಂತ ಅಂದಾಗ ಏನಿಲ್ಲ ಸರ್ ನನಗೇನು ಬೇಡ ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ನನಗೆ ಗೊತ್ತು ನಿಮಗೆ ತುಂಬ ಸುಸ್ತಾಗ್ತಿದೆ ಅಂತ, ಬನ್ನಿ ಎಳ್ನೀರು ಕುಡಿಯೋಣ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಸರ್ ನನಗೆ ಇದೆಲ್ಲ ಬೇಡ ಬೇಡ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಬನ್ನಿ ಏನೂ ಆಗಲ್ಲ, ಎಳ್ನೀರು ಕುಡಿದ ತಕ್ಷಣ ಏನೂ ಆಗಲ್ಲ ಅಂತ ಅಂದ್ಬಿಟ್ಟು ಎಳ್ನೀರು ಹತ್ರ ಹೋಗ್ಬಿಟ್ಟು ಎರಡು ಎಳ್ನೀರು ತಗೋತಿರ್ಬೇಕಾದ್ರೆ ಶಾರದಾ ಮತ್ತೆ ಬೆವ್ರನ್ನ ಒರೆಸ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ಕರ್ಚಿಪಲ್ಲಿ ಒರ್ಸೋಕೆ ಹೋಗ್ತಿರ್ಬೇಕಾದ್ರೆ ಸರ್ ನೀವೇನು ಒರೆಸ್ಬೇಡಿ ನಾನು ಒರೆಸ್ಕೋತೀನಿ ಅಂತ ತನ್ನ ಸೆರಗಲ್ಲಿ ಒರೆಸ್ಕೋತಾ ಇರ್ತಾಳೆ.
ಹಾಗೆ
ಇನ್ನೊಂದು ಕಡೆ ದಶರಥ ಡಿಸೈಡ್ ಮಾಡಿಬಿಟ್ಟು ಗಟ್ಟಿ ನಿರ್ಧಾರ ಮಾಡಿಕೊಂಡು, ಅಪ್ಪ ಒಂದು ನಿಮಿಷ ಕೋಪದಲ್ಲಿ ನೀವು ಈ ಡಿಸಿಷನ್ ತೊಗೊಂಡಿದ್ದೀರಾ ಅಂತ ನನಗೆ ಅನಿಸ್ತಿದೆ, ಏನು ಗೊತ್ತಪ್ಪ ಇವಾಗ ಆಸ್ತಿ ಎಲ್ಲನೂ ಸಹ ನೀವು ಜ್ಯೋತಿಕೆ ಹೆಸರಿಗೆ ಮಾಡಿದರೆ ಅವಳಿಗೆ ಈ ಥರ ಅನ್ಯಾಯ ಆಯ್ತಲ್ಲ, ಅದಕ್ಕೋಸ್ಕರ ನೀವು ಪರಿಹಾರ ರೂಪದಲ್ಲಿ ಆಸ್ತಿ ಎಲ್ಲ ಕೊಡ್ತಾ ಇದ್ದೀರಾ ಅಂತ ನಮಗೆ ಅನಿಸ್ತಿದೆ ಅಂತ ಅನ್ಬೇಕಾದ್ರೆ ಜೊತೆಗೆ ನನಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಇದು ತಪ್ಪು ಅಂತ ನನಗನ್ನಿಸ್ತಿದೆ ಅಪ್ಪ, ನೀವು ನಮಗೆ ಅನ್ಯಾಯ ಆಗಿದೆ ಅಂತ ನೀವು ಬೇಜಾರು ಮಾಡ್ಕೋಬೇಡಿ, ಜೊತೆಗೆ ಅನ್ಯಾಯ ಆಗಿರೋದನ್ನು ನಾನು ಕ್ಷಮಿಸೋಕ್ಕಾಗಲ್ಲ, ಆದರೆ ಇವಾಗ ಏನಿದ್ರು ಫೋಕಸ್ಸು ಅವಳಿಗೆ ಮದುವೆ ಮಾಡಬೇಕು, ಹಾಗೆ ಒಳ್ಳೆ ಹುಡುಗನ ಹುಡುಕಿ ಅವಳ ಸಂಸಾರ ಚೆನ್ನಾಗಾಗಿರೋ ರೀತಿ ನಾವು ನೋಡ್ಕೋಬೇಕು ಅಂತ ಅಂದಾಗ ಜ್ಯೋತಿಗನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಇವಾಗ ಆಸ್ತಿ ವಿಚಾರ ತೆಗೆದಿದ್ದು ತಪ್ಪು ಅಂತ ನನಗನ್ನಿಸ್ತಿದೆ ಅಪ್ಪ, ಇದೆಲ್ಲ ಬೇಡ ಅಂತ ಅನ್ಬೇಕಾದ್ರೆ ಅಲ್ಲ ಮುಂದೊಂದಿನ ಇದ್ರ ಬಗ್ಗೆ ಮಾತಾಡ್ಬೋದಿತ್ತಲ್ವಾ ಅಂತ ಕೇಳ್ತಾ ಇರ್ತಾನೆ. ಆದರೆ ಇವಾಗ ಮಾತಾಡಿದ್ರೆ ಏನು ಅಂತ ತಾತ ಹೇಳ್ತಾ ಇರಬೇಕಾದ್ರೆ ಇವಾಗ ಅದು ಬೇಡಪ್ಪ ನನ್ನ ವಿನಂತಿ ಅಂತ ಅಂದಾಗ ಪರವಾಗಿಲ್ಲ ಬಿಡು ನೀನು ಹೇಗೆ ಹೇಳ್ತೀಯೋ ಹಾಗೆ ಅಂತ ತಾತ ಹೇಳಿ ಹೋಗ್ತಾ ಇರಬೇಕಾದ್ರೆ ದಶರಥ thanks ಅಂತ ಇದ್ದರೆ ಜ್ಯೋತಿಕನಿಗೆ ಸಿಕ್ಕಾಪಟ್ಟೆ ಉರಿ ಹತ್ಕೊಂಡು ಹಾಗೆ ಕೋಪ ಮಾಡ್ಕೊಂಡು ಎಲ್ಲರನ್ನೂ ಗುರಾಯಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಮಾತಾಡಿದ್ದೆಲ್ಲ ಆದಮೇಲೆ ಎಲ್ಲರೂ ಅವ್ರವ್ರ ಪಾಡಿಗೆ ಹೋಗ್ತಾ ಇದ್ರೆ ಜ್ಯೋತಿಕಾ ಸಿಕ್ಕಿದ್ದನ್ನು ತಾಂಡು ಎಸೆಯಕ್ಕೆ ಹೋಗ್ತಿರ್ಬೇಕಾದ್ರೆ ಸಮಾಧಾನ ಮಾಡ್ಕೊತ ಪಾರಿಜಾತ ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಾರದನಿಗೆ ಈ ಕಡೆ ಸಿದ್ದು ಎಳ್ನೀರು ಕೊಡಿಸ್ತಿರ್ಬೇಕಾದ್ರೆ ನನಗೆ ಬೇಡ ಅಂತ ಹಠ ಮಾಡ್ತಾಯಿದ್ರೆ ಕುಡೀರಿ ಇದರಿಂದ ಏನು ಹೊಟ್ಟೆ ತುಂಬಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಇನ್ನೊಂದು ವಿಷಯ ಏನು ಗೊತ್ತಾ, ರಿಸೆಪ್ಷನ್ ಆದಮೇಲೆ ನಿಮ್ಮ ಮುಖದಲ್ಲಿ ತುಂಬ ಕಳೆ ಬಂದಿದೆ ಅಂತ ಅಂದಾಗ ಏನು ಸರ್ ಈ ರೀತಿ ಮಾತಾಡ್ತಾ ಇದ್ದೀರಲ್ಲ, ಬೀದಿಗೆ ಬಿದ್ದಿದ್ದೀವಿ ಆದರೂ ಇಂಥ ತಮಾಷೆ ಎಲ್ಲ ಬೇಕಂದಾಗ ನಾನು ತಮಾಷೆ ಮಾಡ್ತಾ ಇಲ್ಲ, ನಿಜನೇ ಹೇಳ್ತಾ ಇದ್ದೀನಿ, ನಿಮ್ಮ ಮುಖ ನಿಜವಾಗ್ಲೂ ಪಳಪಳ ಅಂತ ಹೊಳಿತಾ ಇದೆ, ನಿಮ್ಮ ಜೊತೆ ಇರಬೇಕಾದ್ರೆ ನನಗೆ ಯಾವತ್ತೂ ಸಹ ಕಷ್ಟ ಅಂತ ಅನಿಸಲ್ಲ ಅಂತ ಅಂದಾಗ ಆಶ್ಚರ್ಯದಿಂದ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.